ಕುಮಟಾ ಪಟ್ಟಣದ ಶ್ರೀ ಶಾಂತೇರಿ ಕಾಮಾಕ್ಷಿ ರಾಮನಾಥ ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿ ಫೆಬ್ರವರಿ ಇಪ್ಪತ್ತೆರಡರಿಂದ ಶ್ರೀ ಅತಿವಿಷ್ಣು ಮಹಾಯಾಗ ಆರಂಭಗೊಂಡಿದ್ದು, ಸೋಮವಾರ ಲಘು ಪೂರ್ಣಾಹುತಿ ಬಳಿಕ ಅನ್ನ ಸಂತರ್ಪಣೆ ನಡೆಯಿತು. ಕುಮಟಾ ಪಟ್ಟಣದ ಶ್ರೀ ಶಾಂತೇರಿ ಕಾಮಾಕ್ಷಿ ರಾಮನಾಥ ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿ ಶ್ರೀ ಸಂಸ್ಥಾನ ಗೋಕರ್ಣ ಪತ್ರಕಾಳಿ ಜೀವೋತ್ತಮ ಮಠಾಧೀಶರಾದ ಶ್ರೀ ವಿದ್ಯಾಧೀಶ ತೀರ್ಥ ಪ್ರಸಾದ ವಡ್ಡೇರ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಅತಿವಿಷ್ಣು ಮಹಾಯಾಗ ಕಳೆದ ಐದು ದಿನಗಳಿಂದ ಸಾಂಗವಾಗಿ ನಡೆಯುತ್ತಿದ್ದು, ಸೋಮವಾರ ವಿವಿಧ ಧಾರ್ಮಿಕ ಕಾರ್ಯಕ್ರಮ ನಡೆದವು. ವೇದಮೂರ್ತಿ ಮುಕುಂದ ಭಟ್ ಹಾಗೂ ವೇದಮೂರ್ತಿ ನಾರಾಯಣ ಭಟ್ ಅವರ ನೇತೃತ್ವದಲ್ಲಿ ಮೂವತ್ತೆಂಟು ವೈದಿಕರ ತಂಡವು ಗಣಪತಿ ಪೂಜನ, ಜಪ ಪಾರಾಯಣ, ಅತಿವಿಷ್ಣು ಮಹಾಯಾಗದ ಲಘು ಪೂರ್ಣಾಹುತಿ ನಡೆಯಿತು. ಮಹಾಮಂಗಳಾರತಿ ಬಳಿಕ ಶ್ರೀಗಳ ಪಾದಪೂಜೆ ಮತ್ತು ಅನ್ನ ಸಂತರ್ಪಣೆ ನಡೆಯಿತು. ಸುಮಾರು ಸಾವಿರಕ್ಕೂ ಅಧಿಕ ಭಕ್ತರು ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿದರು. ಶ್ರೀ ವಿದ್ಯಾಧೀಶ ತೀರ್ಥ ಪ್ರಸಾದ ವಡೇರ್ ಅವರು ಭಕ್ತರಿಗೆ ಮಂತ್ರಾಕ್ಷತೆ ನೀಡಿ ಹಾರೈಸಿದ್ರು. ಸಂಜೆ ಶಾಂತಿಪಾಠ, ಅಷ್ಟಾವಾದನ ಸೇವೆ, ರಥದಲ್ಲಿ ಉತ್ಸವ, ವಸಂತ ಪೂಜೆ, ಮಹಾಮಂಗಳಾರತಿ ಬಳಿಕ ಪ್ರಸಾದ ವಿತರಣೆ ನಡೆಯಿತು. ಈ ಸಂದರ್ಭದಲ್ಲಿ ಕೆನರಾ ಪ್ಲಸ್ ವಾಹಿನಿ ಜೊತೆ ಮಾತನಾಡಿದ ವೇದಮೂರ್ತಿ ಮುಕುಂದ ಭಟ್ ಅವರು, ಲೋಕ ಕಲ್ಯಾಣಾರ್ಥವಾಗಿ ಅತಿವಿಷ್ಣು ಮಹಾಯಾಗವನ್ನು ಶ್ರೀ ಶಾಂತೇರಿ ಕಾಮಾಕ್ಷಿ ರಾಮನಾಥ್ ಲಕ್ಷ್ಮೀನಾರಾಯಣ ದೇವಸ್ಥಾನದ ಆಡಳಿತ ಕಮಿಟಿ ಹಮ್ಮಿಕೊಂಡಿದೆ. ಶ್ರೀಗಳ ಮಾರ್ಗದರ್ಶನ ಮತ್ತು ಸಾನ್ನಿಧ್ಯದಲ್ಲಿ ನಡೆಯುವ ಮಹಾಯಾಗಕ್ಕೆ ಭಜಕರು ಸಹಕಾರ ನೀಡಿದ್ದಾರೆ. ಒಂಬತ್ತು ದಿನಗಳು ನಡೆಯುವ ಮಹಾಯಾಗದಲ್ಲಿ ಐದು ದಿನಗಳು ಪೂರ್ಣಗೊಂಡಿದ್ದು, ಮಾರ್ಚ್ ಒಂದರಂದು ಮಹಾಪೂರ್ಣಾಹುತಿ ನಡೆಯಲಿದೆ. ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು.
ಈ ಕ್ಷೇತ್ರದಲ್ಲಿ ಈಗ ಸತ್ಯವಾಗಿ ಒಂಬತ್ತು ದಿನಗಳ ಆ ದೇವ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀನಾರಾಯಣ ದೇವರ ಸಂಪ್ರೀತಿಗೋಸ್ಕರವಾಗಿ ಅಥವಾ ಇದಕ್ಕಿಂತಲೂ ಮೊದಲು ಅನೇಕ ಅತಿರುದ್ರ ಮಹಾಯಾಗ, ಅಯುತಚಂಡಿ ಮಹಾಯಾಗ, ಸಹಸ್ರಚಂಡಿ ಮಹಾಯಾಗಾದಿಗಳು ಜರುಗಿದ್ದಿವೆ. ಆದರೆ ಲಕ್ಷ್ಮೀನಾರಾಯಣ ದೇವರ ಪ್ರೀತ್ಯರ್ಥವಾಗಿ ವಿಶೇಷವಾಗಿ ಈ ಪವಮಾನ ಹವನ ಅಂದ್ರೆ ಅತಿವಿಷ್ಣು ಮಹಾಯಾಗ ಇದು ಇವತ್ತಿನ ನಮ್ಮ ಇಂದಿನ ಇಂದಿನವರೆಗೂ ಐದು ದಿನಗಳ ತನಕ ಅಂದ್ರೆ ಒಂಬತ್ತು ದಿನಗಳ ಯಾಗದಲ್ಲಿ ಇವತ್ತು ಐದು ದಿನಗಳ ಯಜ್ಞದ ಸಂಪೂರ್ತಿಯಾಗಿದೆ. ನಮ್ಮ ಗುರುಗಳಾದ ಶ್ರೀಮದ್ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶರಾದ ವಿದ್ಯಾಧೀಶ ತೀರ್ಥರ ಮಾರ್ಗದರ್ಶನ, ಆಶೀರ್ವಾದ, ಉಪಸ್ಥಿತಿಯೊಂದಿಗೆ ದೇವರ ಸನ್ನಿಧಾನದಲ್ಲಿ ಅತಿವಿಷ್ಣು ಮಹಾಯಾಗವು ಪ್ರತಿನಿತ್ಯವೂ ವಿಶೇಷವಾಗಿ ಅಂಶತಃ ನಿತ್ಯ ಹವನಾದಿಗಳು ಜರುಗುತ್ತಾ ಇವೆ. ಇದರಿಂದ ಮನು ಸಂಸಾರದಲ್ಲಿರತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ನಿವೃತ್ತಿಯಾಗಿ ಏನು ನಾವು ಇಚ್ಛಿಸಿದ್ದೇವೆಯೋ ಆ ಇಚ್ಛಾನುಸಾರ ಪ್ರತಿಯೊಂದು ಆ ಫಲಗಳು ಆ ಈ ಪವಮಾನ ಹವನದಿಂದ ದೊರಕುತ್ತವೆ ಅನ್ನುವಂತಹ ಒಂದು ಫಲಶ್ರುತಿಯಲ್ಲಿ ಆ ಪವಮಾನ ಕಲ್ಪದಲ್ಲಿ ಹೇಳಿದ್ದಾಗಿದೆ. ಇಂದಿನವರೆಗೂ ವಿಶೇಷವಾಗಿ ರಾಮನಾಥ ದೇವರ ಪ್ರೀತ್ಯರ್ಥ ಲಘುರುದ್ರ ಹವನ ಮತ್ತು ಶಾಂತೇರಿ ಕಾಮಾಕ್ಷಿ ಪ್ರೀತ್ಯರ್ಥ ನವಚಂಡಿ ಮಹಾಯಜ್ಞ ಎಂದು ಇಂದು ಅನೇಕ ಪ್ರತಿನಿತ್ಯವೂ ಪ್ರತಿದೇವರ ಆ ವಿಶೇಷವಾಗಿ ಪ್ರೀತ್ಯರ್ಥವಾಗಿ ಹವನಾದಿಗಳು ಜರುಗುತ್ತಾ ಇವೆ. ಆದ್ದರಿಂದ ಅತಿ ವಿಷ್ಣು ಮಹಾಯಾಗದ ಪೂರ್ಣಾಹುತಿಯು ಮಾಘವತಿಯ ಷಷ್ಠಿಯ ದಿನ ಪರಮ ಪೂಜ್ಯ ಗುರುಗಳ ಉಪಸ್ಥಿತಿಯಲ್ಲಿ ಜರುಗಲಿಕ್ಕಿದೆ. ಮತ್ತು ಇದೆಲ್ಲವೂ ಲೋಕ ಕಲ್ಯಾಣಾರ್ಥಂ ಅಂತೆ ನಾವು ಸಂಕಲ್ಪ ಮಾಡಿದ್ದೇವೆ. ದೇವಿಯ ಅನುಗ್ರಹದಿಂದ ಮನುಷ್ಯನ ಎಲ್ಲ ಕಷ್ಟ ಕಾರ್ಪಣ್ಯಗಳು ನಿವೃತ್ತಿಯಾಗಿ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಮನಸ್ಸಿನಲ್ಲಿ ಎಣಿಸಿದ ಎಲ್ಲ ಕಾರ್ಯಗಳು ಯಶಪ್ರದವಾಗುವಂತೆ ನಾವು ದೇವರಲ್ಲಿ ಪ್ರಾರ್ಥಿಸಿದ ಪ್ರಕಾರ ಆ ತಾಯಿಯು ಮತ್ತು ಆ ಪರಮಾತ್ಮನಾದ ಲಕ್ಷ್ಮೀ ಮಹಾ ಲಕ್ಷ್ಮೀನಾರಾಯಣ ಮಹಾವಿಷ್ಣುವು ಅನುಗ್ರಹಿಸುತ್ತಾನೆ ಎನ್ನುವ ಆತ್ಮವಿಶ್ವಾಸಪೂರ್ವಕ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇವೆ.
ಈ ಸಂದರ್ಭದಲ್ಲಿ ದೇವಸ್ಥಾನ ಆಡಳಿತ ಮಂಡಳಿ ಅಧ್ಯಕ್ಷ ಗೋಪಾಲ ವಾಮನ ಕಿಣಿ, ಕಾರ್ಯದರ್ಶಿ ಭಗೀರಥ ಪೈ, ಪ್ರಮುಖರಾದ ಸತೀಶ್ ನಾಯ್ಕ, ಅನಂತ್ ಶಾನ್ಬಾಗ್, ವಿಠಲ್ ನಾಯ್ಕ್, ಆರ್ಎ ಪೈ ಇತರರು ಇದ್ದರು. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.